ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಜಾತಕದಲ್ಲಿ ಬುಧ ಮತ್ತು ಕೇತು ಸಂಯೋಗ ಯಾವ ರೀತಿ ಫಲ ಕೊಡುತ್ತೆ ಅಥವಾ ಬುಧ ಕೇತು ಸಂಬಂಧ ಉಂಟಾದಾಗ ಹೇಗೆ ಅದು ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಒಂದು ಬೇಸಿಕ್ ಆಗಿ ಇವತ್ತು ನೋಡೋಣ. ಬುಧ ಕೇತು ಸಂಬಂಧ ಇದ್ದರೆ ಜಾತಕನು ಅವನು ಮಾಡ್ತಾ ಇರೋಂತಹ ಯಾವುದೇ ವೃತ್ತಿ ಆಗಿರ್ಬೋದು ಅಥವಾ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅವನು ಎರಡು ರೀತಿಯಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳುತ್ತೆ. ಯಾಕೆಂದರೆ ಬುಧ ಬಂದ್ಬಿಟ್ಟು 12 ಕ್ಯಾರೆಟು, ಕೇತು ಬಂದ್ಬಿಟ್ಟು ಕಟ್ ಮಾಡೋ ಕೆಲಸ ಅಂತ ಹೇಳ್ತೀವಿ, ಕಟ್ಟಿಂಗ್ ಅಂತ ಹೇಳ್ತೀವಿ, ಅಥವಾ ಫ್ಲಾಗ್ಗೆ ಕಾರಕ ಕೇತು ಅಂತ ಹೇಳ್ತೀವಿ. ಕೇತು ಬಂದ್ಬಿಟ್ಟು ಮಲ್ಟಿ ಟ್ಯಾಲೆಂಟೆಡ್ ಪ್ಲಾನೆಟ್ ಆಗಿರ್ತದೆ. ಅವನಿಗೆ ಅನೇಕ ವೃತ್ತಿಯ ರಂಗದಲ್ಲಿ ಅನೇಕ ಕಡೆ ಅವನಿಗೆ ಒಂದು ನಾಲೆಡ್ಜ್ ಇರುತ್ತೆ ಅಂತ ಅರ್ಥ. ಉದಾಹರಣೆಗೆ ಹೇಳೋದಾದರೆ, ಅವನು ಏನೋ ಕೆಲಸ ಮಾಡ್ತಾ ಇರ್ತಾನೆ, ಯಾವುದೋ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಬಟ್ ಆದರೆ ಒಂದು ಯಾವುದೋ ಒಂದು ಮೆಕ್ಯಾನಿಕ್ ಮಾಡೋ ಕೆಲಸ ಇವನಿಗೆ ಅದು ಹೆಂಗೋ ಒಂದು ನಾಲೆಡ್ಜ್ ಇರುತ್ತೆ, ಆ ಕೆಲಸಗಳನ್ನು ಇವನೇ ಮಾಡ್ಕೊಳ್ತಾನೆ. ಅಂದರೆ ಅವ್ನ ಕಾರು ಅಥವಾ ಅವ್ನ ಬೈಕು ಒಂದು ಬೇಸಿಕ್ಕಾಗಿ ಏನೇನು ಎಲ್ಲ ರಿಪೇರಿ ಮಾಡೋಂಥ ನಾಲೆಡ್ಜ್ ಅವನಲ್ಲಿರುತ್ತೆ, ಅವನೇ ಮಾಡ್ಕೊಳ್ತಾನೆ. ಈ ಥರ ಇರುತ್ತೆ. ಅಥವಾ ಅವ್ನು ಮಾಡೋ ಕೆಲಸದಲ್ಲಿ ಪಾರ್ಟ್ ಟೈಮ್ ವೃತ್ತಿಯನ್ನು ಅವನು ಕೂಡ ಮಾಡೋನಾಗಿರ್ತಾನೆ. ಈ ಕಡೆ ಕೆಲಸನೂ ಮಾಡ್ತಾಯಿರ್ತಾನೆ, ಅದ್ರ ಜೊತೆ ಪಾರ್ಟ್ ಟೈಮ್ ಕೆಲಸನೂ ಮಾಡೋಂತಹ ಒಂದು ಟ್ಯಾಲೆಂಟೆಡ್ ಇರುತ್ತೆ, ಮಾಡ್ತಾಯಿರ್ತಾನೆ. ಕಾಲಕ್ರಮೇಣವಾಗಿ ಅದು ಏನು ಪಾರ್ಟ್ ಟೈಮ್ ಮಾಡ್ತಾಯಿರ್ತಾನೋ ಅದನ್ನೇ ಫುಲ್ ಟೈಮ್ ಆಗಿ ಅವನು ಕನ್ವರ್ಟ್ ಆಗ್ಬೋದು. ಯಾಕೆಂದರೆ ಏನು ಒಂದು ಕೆಲಸ ಮಾಡ್ತಾನೋ ಅದು ನಿರಂತರವಾಗಿ ಮಾಡೋಕ್ಕಾಗಲ್ಲ, ಅದು ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ಕೇತು ಆವಾಗಲೇ ಅದು ಜ್ಞಾನ ಕೊಟ್ಬಿಡುತ್ತೆ. ಯಾವಾಗ ಮುಂದಿನ ಒಂದು ವೃತ್ತಿಯನ್ನು ಅವನು ಆಯ್ಕೆ ಮಾಡ್ತಾನೋ ಹಿಂದಿನ ವೃತ್ತಿ ಆವಾಗಲೇ ಬಿದ್ದೋಗುತ್ತೆ. ಆ ಸೂಚನೆಯಿಂದ ಮುಂದೆನೇ ಅವನಿಗೆ ಒಂದು ಜ್ಞಾನದಿಂದ ಅದನ್ನು ಅವನು ಕಲ್ತಿರ್ತಾನೆ. ಸೊ ಇದೊಂದು ಅವರಿಗೆ ಆಗುವಂತಹ ಸಾಧ್ಯತೆ ಇರುತ್ತೆ. ತನ್ನ ಉದ್ಯೋಗವನ್ನು ಬಿಟ್ಟು ಪಾರ್ಟ್ ಟೈಮ್ ವೃತ್ತಿಯನ್ನೇ ಅವನು ಫುಲ್ ಟೈಮ್ ಆಗಿ ಮಾಡುವಂತಹ ಸಾಧ್ಯತೆ ಇರುತ್ತೆ. ಬುಧ ಕೇತು ಜಾತಕದಲ್ಲಿ ಸಂಬಂಧ ಅಥವಾ ಸಂಯೋಗ ಇದ್ದರೆ ಜಾತಕನು ಎಲ್ಲ ಥರದ ವೃತ್ತಿಯಲ್ಲಿ ಅವನು ಪಳಗಿರ್ತಾನೆ ಅಂತ ಹೇಳ್ತೀವಿ. ಎಲ್ಲ ಥರ ನಾಲೆಡ್ಜು, ಎಲ್ಲ ಥರ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಅವನಿಗೆ ಐಡಿಯಾ ಇರುತ್ತೆ. ಇದು ಹೆಂಗೆ, ಇದು ಯಾವ ಥರ ಮಾಡೋದು, ಹೇಗೆ ಹೇಗೆ ಹೋಗಬೇಕು, ಏನು ಮಾಡಬೇಕು ಅನ್ನೋದು ಎಲ್ಲ ಅವನಿಗೆ ತಿಳುವಳಿಕೆ ಇರುತ್ತೆ ಅಂತ ಅರ್ಥ. ಮತ್ತು ಈ ಕಾಂಬಿನೇಷನ್ ಇರೋರು ಕೋರ್ಟಲ್ಲಿ ಗುಮಾಸ್ತ ಆಗಿರ್ಬೋದು ಅಥವಾ ಟೈಪಿಸ್ಟ್ ಆಗಿರ್ಬೋದು ಅಥವಾ ಜೆರಾಕ್ಸ್ ಅಂಗಡಿ ಇಟ್ಕೊಂಡಿರ್ಬೋದು, ಲಾಯರ್ ಆಗಿರ್ಬೋದು, ಸ್ಟೇಷ್ನರಿ ಅಂಗಡಿ ಇಟ್ಕೊಂಡಿರೋಂಥವ್ರು, ಟೈಲರ್ ಆಗಿರ್ಬೋದು, ಅಥವಾ ಕಟ್ಟಿಂಗ್ ಶಾಪ್ ಇರ್ಬೋದು, ಕುಜನ ಸಂಬಂಧ ಬೇಕಾಗುತ್ತೆ ಕಟ್ಟಿಂಗ್ ಶಾಪ್ಗೆ. ಹೀಗೆ ಅನೇಕ ವೃತ್ತಿಗಳಲ್ಲಿ ಈ ಥರ ಇದು ಆಗುತ್ತೆ. ಮತ್ತು ಬುಧ ಕೇತು ಸಂಯೋಗ ಇರುವಂಥವ್ರು ಎಜುಕೇಷನಲ್ಲಿ ಬ್ರೇಕಪ್ ಆಗೋವಂಥದ್ದು ಆಗಿರುತ್ತೆ ನಿಮ್ಮ ಎಜುಕೇಷನಲ್ಲಿ ಒಂದು. ಆಮೇಲೆ ನಾಲ್ಕನೇ ಮನೆಯಲ್ಲಿ ಕೇತು ಇದ್ರೂ ಸಹ ಎಜುಕೇಷನ್ನು ಬ್ರೇಕ್ ಆಗಿ ಮತ್ತೆ ಕಟ್ಟಿ ಮತ್ತೆ ಪಾಸ್ ಮಾಡೋಂಥದ್ದು ಆಗಿರುತ್ತೆ. ಮತ್ತು ಫೋರ್ತ್ ಕಸ್ಪಲ್ ಸಬ್ಲಾರ್ಡ್ ಕೇತು ಆಗಿದ್ರೂ ಸಹ ಅವರ ಮನೆ ಮತ್ತು ಅವರ ಒಂದು ಎಜುಕೇಷನ್ನು ಒಂದೇ ಸಲ ಆಗೋದಿಲ್ಲ, ರಿಪೀಟಾಗಿ ಆಗುತ್ತೆ. ಮನೆ ಕಟ್ಟಿದ್ರೂ ಅಷ್ಟೇ, ಅಥವಾ ಯಾವುದಾದ್ರೂ ಬಾಡಿಗೆ ಮನೆ ಅಥವಾ ಸ್ವಂತ ಮನೆ ಇದ್ರೂ ಅದು ಒಂದೇ ಸಲಕ್ಕೆ ಅದು ಕೆಲಸ ಮುಗಿಯೋದಿಲ್ಲ, ರಿಪೀಟ್ ಆಗುತ್ತೆ. ಅರ್ಧ ಮಾಡ್ಬೋದು, ಬಿಟ್ಬಿಡ್ಬೋದು, ಅಥವಾ ಈ ಮನೆ ಬೇಡ ಅಂದ್ಬಿಟ್ಟು ಇನ್ನೊಂದು ಮನೆ ಕಟ್ಟೋವಂಥದ್ದು ಆಗಿರ್ಬೋದು. ಎಜುಕೇಷನ್ ಬ್ರೇಕಪ್ ಆಗಿ ಮತ್ತು ಇನ್ನೊಂದು ಸಲ ಎಜುಕೇಷನ್ ಆಗೋಂಥದ್ದು. ಮತ್ತು ಒಂದೇ ಇನ್ಸ್ಟಿಟ್ಯೂಟಲ್ಲಿ ಅವರು ವರ್ಕ್ ಮಾಡೋದಿಲ್ಲ. ಈ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡ್ಬೋದು, ಅದನ್ನು ಬಿಟ್ಟು ಮತ್ತೆ ಇನ್ನೊಂದು ಕಡೆ ಹೋಗಿ ಅಲ್ಲೂ ಸಹ ರಿಪೀಟಾಗಿ ಅಲ್ಲೇ ಕೆಲಸ ಮಾಡೋಂಥದ್ದು, ಇಲ್ಲೊಂದು ಅಲ್ಲೊಂದು ಈ ಥರ ಆಗೋಂತಹ ಸಾಧ್ಯತೆ ಇರುತ್ತೆ. ಕೇತು ನಾಲ್ಕನೇ ಮನೆಯಲ್ಲಿದ್ದರೆ, ನಾಲ್ಕನೇ ಮನೆಯ ಕಸ್ಪಲ್ ಸಬ್ಲಾರ್ಡ್ ಆಗಿದ್ದರೆ ನಿಮ್ಮ ಮನೆಯ ಆಯ ಧ್ವಜಾಯ ಆಗಿರುತ್ತದೆ. ಇದು ನಾನು ನೋಡಿರೋಂತಹ ಒಂದು ಓನ್ ರಿಸರ್ಚು. ಸೊ ಈ ಸಾಧ್ಯತೆ ಇರುತ್ತೆ. ಬುಧ ಕೇತು ಸಂಯೋಗ ಇದ್ದರೆ ಎಜುಕೇಷನ್ ಬ್ರೇಕ್ ಆಗುತ್ತೆ, ಇದೊಂದು. ಇನ್ನು ಬುಧ ಮತ್ತು ಕೇತು ಬಗ್ಗೆ ಸ್ವಲ್ಪ ನಾವು ಡೆಪ್ತಾಗಿ ವಿವರಣೆ ಕೊಡೋದಾದರೆ, ಬುಧನ ಒಂದು ಕ್ಯಾರೆಕ್ಟ್ರು, ಕಾರಕತ್ವಗಳು, ಕೇತುವಿನ ಒಂದು ಕಾರಕತ್ವಗಳನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಹೇಳ್ಬೋದು. ಬುಧ ಬಂದ್ಬಿಟ್ಟು ಬುದ್ಧಿ, ಮಾತು, ವ್ಯವಹಾರವನ್ನು ಸೂಚನೆ ಮಾಡಿದ್ರೆ, ಕೇತು ಬಂದ್ಬಿಟ್ಟು ಗೊಂದಲ, ಸ್ಪಿರಿಚುವಲ್ಲು, ಮತ್ತು ಡಿವೈಡ್ ಮಾಡೋಂಥದ್ದು, ವಿಚ್ಛೇದನ ಕೊಡೋಂಥದ್ದು, ಈ ಥರವನ್ನು ಒಂದು ಚಿಂತನೆಯನ್ನು ಮಾಡೋಂತಹ ಗ್ರಹ ಕೇತು ಗ್ರಹ. ಸೊ ಇಲ್ಲಿ ಈ ಕಾಂಬಿನೇಷನ್ ಬಂದಾಗ ಮಾತಿನಲ್ಲಿ ಸ್ಪಷ್ಟತೆ ಕಡಿಮೆ ಇರುತ್ತೆ, ಹಠಾತ್ತಾಗಿ ಮಾತಲ್ಲಿ ಸಿಕ್ಕಾಕೊಳ್ಳೋವಂಥದ್ದು ಸಹ ಆಗಿರುತ್ತೆ. ಮಾತಿನಲ್ಲಿ ಕ್ಲಾರಿಟಿ ಕೆಲವೊಮ್ಮೆ ಕಡಿಮೆ ಇರುತ್ತೆ. ತಮ್ಮ ಅಭಿಪ್ರಾಯಗಳನ್ನು ಸರಿಯಾಗಿ ಹೇಳಲು ಕಷ್ಟ ಆಗುತ್ತೆ. ಒಂದು ಕಮ್ಯುನಿಕೇಷನ್ ಬ್ಲಾಕ್ ಅಂತ ಹೇಳ್ಬೋದು ಬುಧ ಕೇತು ಇದ್ದಾಗ. ಸೊ ಇದೊಂದು ಸಫರಿಂಗ್ ಇರುತ್ತೆ. ಕೆಲವರಿಗೆ ತೀಕ್ಷ್ಣವಾದ ಮಾತು ಅಥವಾ ಒಂದು ಸತ್ಯ ಹೇಳಬೇಕಾದ್ರೆ ಆ ಸತ್ಯ ಮುಚ್ಚಿಡೋಂತಹ ಪರಿಸ್ಥಿತಿ ಒದಗುತ್ತೆ, ಆ ಥರ ಆಗುತ್ತೆ. ಕೇತು ಯಾವಾಗಲೂ ಸಹ ಆ ಥರ ಒಂದು ಸಪ್ರೇಟ್ ಮಾಡ್ತಾನೆ ಅಂತ ಹೇಳುತ್ತೆ. ಸೊ ಹಾಗಾಗಿ ನಾವು ಆಕ್ಟ್ ಮಾಡೋದು ಮತ್ತು ಆ ಗ್ರಹಗಳು ಹೇಗೆ ರಿಯಾಕ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ಪರಿಣಾಮ ಬೀರುತ್ತೆ. ಮಾತಿನಲ್ಲಿ ಗೊಂದಲತೆ ಇರುತ್ತೆ, ಸಂಬಂಧಗಳಲ್ಲಿ ತಪ್ಪು ಅರಿವು ಇರುತ್ತೆ, ಸುಲಭವಾಗಿ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಒಂಟಿತನ ಅಂತ ಕಾಡುತ್ತೆ ಇವರಿಗೆ, ನಾನು ಒಂಟಿ ಅಂತ ಅಂದ್ಕೊತಾರೆ. ಸೊ ಒಂದು ಆರೋಗ್ಯದಲ್ಲಿ ನೋಡಿದಾಗ ಒಂದು ತಲೆಭಾರ, ಅತಿಯಾದ ಚಿಂತನೆ, ಗ್ಯಾಸ್ಟ್ರಿಕ್ಕು, ಅಜೀರ್ಣ ಸಮಸ್ಯೆಗಳು, ಮತ್ತು ಒಂದು ನರ್ವ್ ಟೆನ್ಷನ್ ಅಂತ ಹೇಳ್ತೀವಿ. ಅಂತಂದರೆ ಈ ನರ ದೌರ್ಬಲ್ಯ ಅಂತ ಹೇಳ್ತೀವಲ್ಲ, ಅದು ಬುಧನಿಗೆ ಸಂಬಂಧಪಟ್ಟಿದ್ದು. ಸೊ ಬುಧ ನಪುಂಸಕ ಗ್ರಹ. ಸೊ ಕೇತುನು ಸಹ ಆಧ್ಯಾತ್ಮಿಕ ಸ್ಪಿರಿಚುಯಾಲಿಟಿ ಇದ್ದಾಗ ಸೊ ಅಷ್ಟು ಏನು ಹೇಳ್ತೀವಿ, ಅಷ್ಟು ಇಷ್ಟಪಡಲ್ಲ ಅಥವಾ ಅಷ್ಟು ಒಲವು ಇರಲ್ಲ, ಅಷ್ಟು ಕ್ರೇಜಿಯಾಗಿರಲ್ಲ. ಓಕೆ, ಆ ಥರ. ಶುಕ್ರ ಬಂದಾಗ ತುಂಬ ಜಾಸ್ತಿ ಇರುತ್ತೆ. ರಾಹು ತುಂಬ ಆಸೆಗಳನ್ನು ಕೊಡ್ತಾನೆ, ಕೇತು ಅದನ್ನು ಡಿಟ್ಯಾಚ್ಮೆಂಟ್ ಮಾಡಿಸ್ತಾನೆ. ಸೊ ಹಾಗಾಗಿ ಅದು ಒಂದು ರೀತಿಯ ಸಮಸ್ಯೆಗಳನ್ನು ಕೊಡ್ತಾನೆ. ಹಾಗಾಗಿ ಇದು ಯಾವ ಭಾವದಲ್ಲಿದೆ ಅನ್ನೋದ್ರ ಮೇಲೆ ಕೆಲವೊಂದು ಪ್ರೊಡಕ್ಷನ್ಸ್ ಚೇಂಜ್ ಆಗುತ್ತೆ, ಯಾವ ರಾಶಿಯಲ್ಲಿದ್ದಾನೆ ಅದರ ಮೇಲೆ ಪ್ರೊಡಕ್ಷನ್ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಒಂದು ಒಟ್ಟಾರೆಯಾಗಿ ಬುಧ ಕೇತು ಜಾತಕದಲ್ಲಿ ಸಂಯೋಗ ಸಂಬಂಧ ಉಂಟಾದಾಗ ಹೇಗೆ ಅನ್ನೋದು ಒಂದು ಐಡಿಯಾಕ್ಕೋಸ್ಕರ ನಾನು ಬೇಸಿಗಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿದರೆ ನಾವು ಮುಂದಿನ ವಿಡಿಯೋಗಳನ್ನು ಯಾವ ರೀತಿ ಹೇಗೆ ಅನ್ನೋದಕ್ಕೆ ನಮಗೂ ಸಹ ಒಂದು ಇನ್ಸ್ಪೀರಿಯನ್ಸ್ ಇರುತ್ತೆ ಮತ್ತು ಒಂದು ಉತ್ತೇಜನ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋಗಳನ್ನು, ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.